ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಚಳಿಗಾಲದಾಗ ರೀ ಭಾಳ ಮಸ್ತಾಗಿ ಹಿಟ್ಟು ಉದಗ್ ಬಂದ ಮಸ್ತ್ ಸಾಫ್ಟ್ ಇಡ್ಲಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡಾರಿದ್ದೀವಿ ರೀ. ಭಾಳ ಸಿಂಪಲ್ ಆಗಿ ಮಾಡುವಂತಹ, ನೀವು ಬ್ಯಾಡ್ ಬ್ಯಾಡ್ ಅಂದ್ರೂ ಅದು ಉಬ್ಬಿ ಮ್ಯಾಲ ಬರುವಂತಹ ಈ ಒಂದು ಮಸ್ತಾಗಿರುವಂತಹ ಹಿಟ್ಟು, ಹಂಗೆ ಅದರ ಜೊತೆ ಅದ ಹಿಟ್ಟಿನಿಂದ ಇಡ್ಲಿಯನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಕಿರಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನೋಡ್ರಿ ಏನು ಮಾಡ್ರಿ ಅಂತಂದ್ರೆ, ಮೊದಲಿಗೆ ಒಂದು ಮೂರು ಕಪ್ಪಷ್ಟು ಇಡ್ಲಿ ರೈಸನ್ನು ನಿಮ್ಗೆ ಎಲ್ಲ ಕಡೆ ಸಿಗ್ತಾವ್ರಿ ಇಡ್ಲಿ ಅಕ್ಕಿ. ಆ ಇಡ್ಲಿ ಅಕ್ಕಿಯನ್ನು ಮೂರು ಕಪ್ಪಷ್ಟು ನೀವಿಲ್ಲಿ ತೊಗೊಳ್ಬೇಕಾಕೈತ್ರಿ, ತಿಳಿತಿರಲ್ಲ. ಇದಕ್ಕೆ ನಾವು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ, ಮೂರು ಕಪ್ ಅಕ್ಕಿಗೆ ಮುಕ್ಕಾಲು ಕಪ್ಪಷ್ಟು ಅಂದ್ರೆ ತ್ರೀ ಫೋರ್ತ್ ಕಪ್ಪಷ್ಟು ನಾವಿಲ್ಲಿ ಉದ್ದಿನ ಬೇಳೆಯನ್ನು ಸೇರ್ಸೋನು. ಇದರಿಂದ ಭಾಳ ಮಸ್ತಾಗಿ ಸಾಫ್ಟ್ ಆಗಿರುವಂಥ ಇಡ್ಲಿಗಳು ಬರ್ತಾವು. ಅದಾದ ನಂತರ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ, ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡಿರಿ. ಅದಾದ್ಮೇಲೆ ಇದಕ್ಕೆ ನೀರನ್ನು ಸೇರಿಸಿ ನೀವು ಒಂದು ನಾಲ್ಕರಿಂದ ಐದು ಗಂಟೆ ನೆನೆಯಕ್ಕೆ ಬಿಟ್ಟು ಬಿಡ್ರಿ. ಚೆನ್ನಾಗಿ ನೆನಿಲ್ರಿ, ಅವು ಮಸ್ತ್ ಆಗ್ತಾವು. ಅದಾದ ನಂತರ ನೀವೇನು ಮಾಡಿರಿ, ಇಲ್ಲಿ ಮಿಕ್ಸರ್ ಜಾರ್ದಾಗ ಆ ಒಂದು ಅಕ್ಕಿ ಮತ್ತು ಏನು ಉದ್ದಿನ ಬೇಳೆ ಇದ್ರಲ್ಲ ಇವನ್ನ ತೊಗೊಂಬಂದ ಒಂದು ಎರಡು ಬ್ಯಾಚನ್ನು ಮಾಡಿ ನಾವು ಗರ್ರ ಅನಿಸಿ ಚೆನ್ನಾಗಿ ಸ್ಮೂತ್ ಆಗುವಂಗೆ ಹಿಟ್ಟನ್ನು ರುಬ್ಬೋಣ ರೀ. ತೀತಿರಲ್ಲ, ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕ್ರಿ. ಹಿಂಗೆ ನಾವು ಒಂದಲ್ದೆ ಎರಡು ಸಲ ಒಂದು ಈ ಸದ್ರಾಗ ನೀರು ಹಾಕೋದು, ಚಂದಂಗೆ ಸಣ್ಣಂಗೆ ರುಬ್ಬೋದು. ಆಮೇಲೆ ತ ಮತ್ತೆ ಅದು ತೊಗೊಂಬಂದು ಬೌಲೊಳಗೆ ಅಥವಾ ಅದ್ರಾಗ ನೀವು ಹಾಕಿರ್ತಿರಲ್ಲ ಹಿಟ್ಟು, ಅದ್ರಾಗ ಇದನ್ನು ಸೇರಿಸಿಬಿಡೋದು. ತಿಳಿದ್ರಲ್ಲ, ಈ ರೀತಿಯಾಗಿ ನೀವು ಮಾಡಬೇಕಾಗೈತೆ ರೀ. ಏಕದಮ್ ಚಂದಂಗೆ ಮಾಡ್ತೀರಿ, ಭಾಳ ಮಸ್ತಾಗಿರುವಂತಹ ಇಡ್ಲಿಗಳು ಬರ್ತಾವು. ಬಟ್ ನೀವು ಸೇಮ್ ಮೆಥಡನ್ನು ಫಾಲೋ ಮಾಡಿ. ಈಗ ನೋಡಿರಿ, ಹಿಟ್ಟನ್ನು ರುಬ್ಬಿ ಒಂದು ಪಾತ್ರೆದಾಗ ಹಾಕಿದ್ದೀವಿ. ಡೈರೆಕ್ಟ್ ಅದ್ರ ಮ್ಯಾಲೆ ಲಿಡ್ಡನ್ನು ಮುಚ್ಚಿರಿ. ಮಿಕ್ಸ್ ಮಾಡೋದು, ಅದರ ಕೈ ಹಾಕಿ ತಿರುಗಾಡೋದು ಇಂಥದ್ದೇನೂ ಬೇಕಾಗಿಲ್ಲ. ಮರುದಿನ ಮುಂಜಾನೆ ನೀವು ನೋಡ್ಬೋದು ಎಷ್ಟು ಚಂದಂಗೆ ಹುದುಗಿ ಬಂದತಿ ಅಂತ ನೆನಪಿಟ್ಕೋರಿ. ಅದರಲ್ಲಿ ಚಮಚನೂ ಅಲ್ಲ, ಕೈನೂ ಅಲ್ಲ, ಏನೂ ಹಾಕಿ ಮಿಕ್ಸ್ ಮಾಡೋಂಗಿಲ್ಲ, ಬರೀ ಬಿಟ್ಟು ಬಿಡೋದ್ರಿ ಅದನ್ನ. ಇಲ್ಲಿ ನಾವು ಇನ್ನೊಂದಿಟ್ಟು ದೊಡ್ಡ ಪಾತ್ರೆ ತೊಗೊಂಡ್ರೆ ಚಲೋ, ಇಲ್ಲ ಅಂತಂದ್ರೆ ಇನ್ನು ಮತ್ತದು ಏನಾಗ್ತೈತಿ ರೀ, ಲಿಡ್ಡನ್ನೆಲ್ಲ ತೆಳಗೆ ಬೀಳಿಸಿ ಉಬ್ಬಾಗ ಚಾಲು ಆಗ್ತೈತಿ. ಅಷ್ಟು ಮಸ್ತಾಗಿ ಹುದುಗಿ ಬಂದತಿ, ನೀವು ನೋಡ್ಬೋದು. ಏಕದಮ್ ಸಾಫ್ಟಾಗಿ ಏಕದಮ್ ಭಾರಿ ಅನ್ಸಾಕತ್ತಿರ್ತೈತಿ ನೋಡಾಕ ನಿಮ್ಗೆ. ಮಸ್ತಾಗಿರುವಂತಹ ಇಡ್ಲಿಗಳು ನೀವು ಇದರಿಂದ ಮಾಡ್ಬೋದು ರೀ. ನೆನ್ಪಿಟ್ಕೊಂಡ್ರಿ, ಏನು ಮಾಡಬೇಕು, ಏನೂ ಮಿಕ್ಸ್ ಮಾಡಕ್ಕೆ ಹೋಗಬಾರ್ದು. ಅಂದರೆ ಏನು ಮಾಡೋದು ಅಂತಂದ್ರೆ ಏನೂ ಮಾಡಬಾರ್ದು ಅನ್ನೋಂಗೆ ಅರ್ಥ ರೀ. ತಿಳಿತಿರಲ್ಲ, ಈ ರೀತಿಯಾಗಿ ನೀವು ಮಾಡಬೇಕು. ಆ ಮಿಕ್ಸರ್ ಜಾರ್ ಇರ್ತೈತಿರಲ್ಲ, ಅದ್ರಾಗ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಲ್ಲಿ ಹಾಕ್ತಂದ್ರೆ ಅದು ಇಲ್ಲರಿ, ಅದನ್ನು ಮಾಡಬಾರ್ದು. ಅದಾದ ನಂತರ ಇಲ್ಲಿ ನಾವು ಸ್ವಲ್ಪ ಉಪ್ಪನ್ನು ಹಾಕಿದ್ದೀವಿ. ಉಪ್ಪು ಹಾಕಿ ಚಂದಂಗಿ ಅದನ್ನು ಗರ್ರ ಗರ್ರ ಅಂತೇಳಿ ಸಮಾಧಾನಲೆ ತಿರುವಾಡಿ ಚಂದಂಗಿ ಹಿಟ್ಟೊಳಗೆ ಉಪ್ಪು ಮಿಕ್ಸ್ ಆಗ್ಬೇಕ್ರಿ. ಆಮೇಲೆ ತ ಇಲ್ಲಿ ನೋಡ್ರಿ, ನೀವು ಕೈಯಿಂದನ ಅದು ಚಂದಂಗೆ ಹಾಕಿ ತಿರುವಾಡ್ರೆ ನಾವು ಪಳ್ಳ ಆಗ್ತೈತಿ, ಮಸ್ತ್ ಆಗ್ತಾವು ಅಂತ ಏನೂ ಇಲ್ಲ. ಸಮಾಧಾನಲೆ ನೀವು ಇಷ್ಟ ನಾವು ಹೇಳ್ದಂಗೆ ಮಾಡ್ರಿ, ಚಲೋನೂ ಆಗ್ತಾವು. ಇಡ್ಲಿ ರೈಸ್ ಉದ್ದಿನ ಬೇಳೆ ಅಟ್ಟ ಸಾಕು. ಉಪ್ಪನ್ನು ಹಾಕಿದ್ದೀವಿ. ಮತ್ತೊಮ್ಮೆ ಇದನ್ನು ಫಸ್ಟ್ ಕ್ಲಾಸ್ ಆಗಿ ಮಿಕ್ಸ್ ಕೊಡಾಕತ್ತೀವಿ ರೀ. ನೋಡ್ಬೋದು ನೀವು ಆ ಬ್ಯಾಟ್ರಿ ಯಾವ ರೀತಿ ಕಾಣತೈತಿ ಅಂತ ಹೇಳಿ ನಿಮಗೆ ಗೊತ್ತನ ಆಗತೈತಿ. ಇನ್ನು ಮುಂದಕ್ಕೆ ನೀವು ಎದ್ರಾಗ ಮಾಡತ್ತಿರ್ತಿರಲ್ಲ ಆ ಇಡ್ಲಿ ಪಾತ್ರೆಯ ಪ್ಲೇಟ್ಸನ್ನು ತಗೋರಿ. ಅದಕ್ಕೆ ನೀವು ತುಪ್ಪ ಹಚ್ಚಿ ಮಾಡ್ಬೋದು ಅಥವಾ ಎಣ್ಣೆ ಹಚ್ಚಿನೂ ಮಾಡ್ಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ಎಲ್ಲ ಮಣಿಗಳಿಗೆ ಹಚ್ಚಿರಿ. ಅದಾದ ನಂತರ ಇಟೀಟ ಇಟೀಟ ಒಂದು ಚಮಚ ತೊಗೊಂಡು ಹಿಟ್ಟನ್ನು ಭಾಳ ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಉಬ್ಬಬಾರ್ದವು ಭಾಳ ತಕ. ಅದಕ್ಕೆ ಸ್ವಲ್ಪನ ಒಂದು ಇಟೀಟ ಇಟೀಟನ್ನ ಎಲ್ಲ ಮನೆಯೊಳಗೂ ನಾವು ಸೇರಿಸ್ಬಿಡ್ನು. ಅದಾದ ನಂತರ ಒಂದು ಈಟ್ ಹಿಂಗೆ ಟ್ಯಾಪ್ ಮಾಡಿರಿ ಅಂದ್ರೆ ಅದು ಎಲ್ಲ ಕಡೆ ಕರೆಕ್ಟಾಗಿ ಕುಂತು ಬಿಡ್ತೈತಿ. ಇನ್ನು ನೀವು ಇಡ್ಲಿ ಪಾತ್ರೆ ಇಡ್ಲಿ ಹಿಟ್ಟಿನ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿರ್ಲಿ. ನಾವು ಇಡ್ಲಿ ಅಂತ ನಿಮಗೆ ಭಾಳ ಸಲ ತೋರಿಸಿದ್ದೀವಿ. ಇಡ್ಲಿ ಪಾತ್ರೆ ನೀರಂದ್ರೂ ಕಾಯಕ್ಕೆ ಇಟ್ಟಿದ್ದೀವಿ. ಅದ್ರೊಳಗೆ ಈ ಪ್ಲೇಟ್ಸನ್ನು ಹೋಗಿ ಇಟ್ಬಿಡ್ನೋರಿ. ಈಗ ಎರಡು ಪ್ಲೇಟ್ಸ್ ಅಟ್ಟ ಚಂದಂಗಿ ನೀವು ಸ್ಟೀಮ್ ಆಗಕ್ಕೆ ಬಿಡ್ಬೋದು. ಮಸ್ತಾಗಿ ಬರ್ತಾವೆ. ಒಂದು ಹದಿನೈದು ನಿಮಿಷದಾಗ ಚಲೋ ಅಂತ ಇಡ್ಲಿಗಳು ನಿಮ್ಮ ಕೈಯಾಗ ಮಸ್ತಾಗಿರುವಂತಹ ಇಡ್ಲಿಗಳು ಬಂದ ಬರ್ತಾವ್ರಿ. ಅದನ್ನು ನೀವು ನೋಡ್ತೀರಿ. ಈಗ ಈಗ ಏನು ಮಾಡಿರಿ, ಒಂದು ಹದಿನೈದು ನಿಮಿಷ ಹದಿನೈದು ನಿಮಿಷ ಬಿಟ್ಟು ತೆಗಿರಿ, ನೋಡ್ಬೋದು ನೀವು ಎಷ್ಟು ಚಂದ ಬಂದಾವು ಅಂಥೇಳಿ. ಭಾಳ ಮಸ್ತಾಗಿರುವಂತಹ ಇಡ್ಲಿಗಳು ನೀವು ತಯಾರು ಮಾಡ್ಕೊಂಡ್ರಿ. ಹಂಗೆ ಇದಷ್ಟೇ ಅಲ್ಲದೆ ನಮ್ಮ ಚಾನಲ್ದಾಗ ನಿಮಗೆ ಹಲವಾರು ರೀತಿಯ ಇಡ್ಲಿಗಳ ರೆಸಿಪಿ ಸಿಗ್ತಾವೆ. ಮೈಸೂರು ಮಲ್ಲಿಗೆ ಇಡ್ಲಿ ಆಗಿರ್ಬೋದು ರೀ, ಹತ್ತಿ ಹಂಗೆ ಬರುವಂತಹ ಸಾಫ್ಟ್ ಇಡ್ಲಿ ಆಗಿರ್ಬೋದು, ಭಾಳ ಥರದ ರೆಸಿಪಿಗಳನ್ನ ನಾವು ಈಗಾಗಲೇ ತೋರಿಸಿದ್ದೀವಿ. ಇಡ್ಲಿಗೆ ಬೇಕಾಗಿರುವಂತಹ ಚಟ್ನಿ, ಸಾಂಬಾರ್ ಇವೆಲ್ಲ ನಮ್ಮ ಚಾನಲ್ದಾಗ ಅದಾವು. ನೀವು ಬರೀ Saviruchiya sobagu ಇಡ್ಲಿ ಸಾಂಬಾರ್ ಚಟ್ನಿ ಅಂತ ಸರ್ಚ್ ಮಾಡಿ ನೋಡ್ರಿ ಅಂತ ಹೇಳ್ತಾ ಈ ರೆಸಿಪಿ ಟ್ರೈ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.